ಪ್ರೀತಿಯ ಸಹೋದರರೇ, I love Muhammad, I love Muhammad, I love Muhammad. Social media open ಮಾಡಿದ್ರೆ ಸಾಕ್, I love Muhammad ಇಂದ ತುಂಬಿ ಹೋಗೈತಿ. ಅದನ್ನ ನೋಡಿ ಮನಸ್ಸಿಗೆ ಫುಲ್ ಖುಷಿ ಆಯ್ತು. ಆಗ್ಲೂ ಬೇಕು. ಯಾಕಪ್ಪ ಅಂದ್ರ ಒಂದು ಹದೀಸ್ ಪಾಕದ ಮಫೂಮ್ ಹೇಳ್ತೇನೆ ನಿಮ್ಗ. ಅಲ್ಲಿ ಮಠ ನಾವು ಕಂಪ್ಲೀಟ್ ಈಮಾನ್ ಉಳ್ಳೋರು ಆಗುದಿಲ್ಲ, ಎಲ್ಲಿ ಮಠ ನಮ್ಮ ಮನಸ್ಸಿನೊಳಗ ನಮ್ಮ ತಂದೆ ತಾಯಿಗಿಂತ, ನಮ್ಮ ಹೆಂಡತಿ ಮಕ್ಕಳಕ್ಕಿಂತ, ನಮ್ಮ ಆಸ್ತಿ ಅಂತಸ್ಕಿಂತ, ನಮ್ಮ ರೊಕ್ಕ ರೂಪಾಯಿಗಿಂತ ಅಲ್ಲಿ ಮಠ ಎಲ್ಲಿ ಮಠ ನಮಗಿಂತಾನೂ ನಮ್ಗೆ ಹೆಚ್ಚಿಗೆ ನಮ್ಮ ಪೈಗಂಬರ್ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಅವ್ರ ಬಗ್ಗೆ ಪ್ರೀತಿ ನಮ್ಮ ಮನಸ್ಸಿನೊಳಗೆ ಬರುದಿಲ್ಲ, ಅಲ್ಲಿ ಮಠ ನಾವು ಕಂಪ್ಲೀಟ್ ಈಮಾನ್ ಉಳ್ಳೋರಾಗುದಿಲ್ಲ. ಇಂಥ ಪರಿಸ್ಥಿತಿ ಒಳಗ UP ಕಾನ್ಪುರದೊಳಗ ಬರೀ I love Muhammad ಅಂದಿದ್ದ ಕಾರಣಕ್ಕಾಗಿ FIR ಆಗೈತಂತ. ಬರೀ I love Muhammad ಅನ್ನೋ ಕಾರಣದಿಂದ FIR ಆಕೈತಪ್ಪ ಅಂದ್ರ ನಾವು ಒಂದ್ ಸಲ ಅಲ್ಲ, ಎರಡು ಸಲ ಅಲ್ಲ, ಸಾವಿರ ಸಲ ಅಲ್ಲ, ಲಕ್ಷ ಸಲ ಅಲ್ಲ, ಕೋಟಿ ಸಲ I love Muhammad, I love Muhammad, I love Muhammad ಅಂತೇವೆ ಇನ್ಶಾ ಅಲ್ಲಾ. ಏನ್ ಆಗಿದ್ದಾಗಲಿ ನೋಡು ನನ್ನ ಪ್ರೀತಿಯ ಸಹೋದರರೇ, ಹಜರತ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರೀತಿ ಸಲುವಾಗಿ ಈ ಜೀವ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಸಾವಿರ ಸಲ ಅಲ್ಲ, 1 ಲಕ್ಷ ಸಲ, ಕೋಟಿ ಸಲ ಹುಟ್ಟಿ ಬಂದ್ರು ಕುರ್ಬಾನ್ ಮಾಡಕ್ ತಯಾರದೇವು ಇನ್ಶಾ ಅಲ್ಲಾ. ನಬಿ ಅವ್ರ ಮುಂದೆ ಏನಿಲ್ಲ ದೋಸ್ತು ಬುಜುರ್ಗು. ತಂದೆ ತಾಯಿ, ಹೆಂಡತಿ, ಆಸ್ತಿ, ಅಂತಸ್ತು, ರೊಕ್ಕ ರೂಪಾಯಿ, ಬಂಧು ಬಳಗ ಎಲ್ಲ ಆಮೇಲೆ, ಮೊದಲ್ ನಬಿ. I love Muhammad, I love Muhammad, I love Muhammad. Comment ನೊಳಗೆ ಬರೀರಿ I love Muhammad, I love Muhammad, I love Muhammad. ಯಾರಿಗೆ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಂದ ಪ್ರೀತಿ ಐತಿ ಅವರು ಕಮೆಂಟ್ ನೊಳಗೆ ಬರೀರಿ I love Muhammad, I love Muhammad, I love Muhammad. ತುಂಬ್ರಿ ಅದನ್ನ ಬರೆದ I love Muhammad ದಿಂದ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮುಂದೆ ಏನು ಇಲ್ಲ ದೋಸ್ತು ಬುಜುರ್ಗು.
नबी के आगे कोई कारोबार नहीं भाई, कोई जिंदगी नहीं, कोई कुछ नहीं, औलाद नहीं, बीवी नहीं, बच्चा नहीं, कुछ नहीं, सिर्फ नबी आप सल्लल्लाहु अलैहि वसल्लम। नारे तकबीर, नारे तकबीर।